ಶಿಕ್ಷಕಿ ಮೇಲೆ ಮಾರಣಾಂತಿಕ ಹಲ್ಲೆ, ಕೊಲೆಗೆ ಯತ್ನ. Chikkamagaluru ಜಿಲ್ಲೆ ಕೊಪ್ಪ ತಾಲೂಕಿನ Basrikatte ಯಲ್ಲಿ ಘಟನೆ. ಸಂಜೆ ಮನೆಗೆ ತೆರಳುತ್ತಾ ಇರುವಾಗ ಶಿಕ್ಷಕಿ ಮೇಲೆ ಅಟ್ಯಾಕ್. ಶಿಕ್ಷಕಿ ಕೂಗಿಕೊಂಡಾಗ ರಕ್ಷಣೆ ಮಾಡಿದ ಸ್ಥಳೀಯರು. ಸ್ಥಳಕ್ಕೆ ಜಯಪುರ ಪೊಲೀಸರು ಭೇಟಿ ಪರಿಶೀಲನೆ. ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ಶಿಕ್ಷಕಿಗೆ ಶಿವಮೊಗ್ಗದಲ್ಲಿ ಚಿಕಿತ್ಸೆ. ಕೂಡಲೇ ಆರೋಪಿ ಬಂಧಿಸುವಂತೆ ಸ್ಥಳೀಯರ ಆಗ್ರಹ. ಶಿಕ್ಷಕಿಯೊಬ್ಬರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಕೊಲೆಗೆ ಯತ್ನಿಸಿರುವ ಘಟನೆ Chikkamagaluru ಜಿಲ್ಲೆಯ ಕೊಪ್ಪ ತಾಲೂಕಿನ Basrikatte ಯಲ್ಲಿ ನಡೆದಿದೆ. ಸಂಜೆ ಶಾಲೆಯಿಂದ ಮನೆಗೆ ತೆರಳುತ್ತಾ ಇದ್ದಂಥ ಸಂದರ್ಭದಲ್ಲಿ ಶಿಕ್ಷಕಿ ಮೇಲೆ ಅಟ್ಯಾಕ್ ಆಗಿದೆ. ಶಿಕ್ಷಕಿ ಕೂಗಿಕೊಂಡಾಗ ಅಲ್ಲಿದ್ದಂಥ ಸ್ಥಳೀಯರು ಓಡಿ ಬಂದು ಆಕೆಯನ್ನ ರಕ್ಷಣೆ ಮಾಡಿದ್ದಾರೆ. ಘಟನಾ ಸ್ಥಳಕ್ಕೆ ಈಗಾಗಲೇ ಜಯಪುರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಘಟನೆಯ ಸಂದರ್ಭದಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಂಥ ಶಿಕ್ಷಕಿಯನ್ನ ಶಿವಮೊಗ್ಗ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಲ್ಲಿ ಆಕೆಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಇನ್ನು ಕೂಡಲೇ ಆರೋಪಿಯನ್ನ ಬಂಧಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ಯಾವ ಕಾರಣಕ್ಕೆ ಹಲ್ಲೆಯಾಗಿದೆ, ಈ ಬಗ್ಗೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ಹಿಂದೆ ನಮ್ಮ ಮಲೆನಾಡು ಭಾಗದಲ್ಲಿ ಶಾಂತಿಯುತ ಏನು ನಾಡಿನಲ್ಲಿ ಇವತ್ತೊಂದು ಅತ್ಯಂತ ಹೀನ ಕೃತ್ಯ ನಡೆದಿರ್ತಕ್ಕಂಥದ್ದು. ಒಬ್ಬ ಹೆಣ್ಣು ಮಗಳ ಮೇಲೆ ದೈಹಿಕವಾಗಿ ಹಿಂಸೆ ಕೊಟ್ಟಿದ್ದಂಥ ನೀಚರನ್ನ ಕೂಡಲೇ ಬಂಧಿಸಿ ಕಾನೂನು ರೀತಿಯಲ್ಲಿ ಅವ್ರಿಗೆ ಪ್ರಕ್ರಿಯೆಯಲ್ಲಿ ಏನು ಶಿಕ್ಷೆ ಕೊಡಬೇಕು ಆ ಶಿಕ್ಷೆ ಕೊಟ್ಟು ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಿಟ್ಟು ನಾವು ಮನವಿ ಮಾಡ್ತಿದ್ದೀವಿ. ಅದೇ ರೀತಿ ನಿಮ್ಮ ಪೊಲೀಸ್ ಇಲಾಖೆ ಮೇಲೆ ನಮ್ಮ ಸಂಪೂರ್ಣ ಭರವಸೆ ಇದೆ. ಇಂಥ ದುಷ್ಕೃತ್ಯ ಮುಂದೆ ಕೂಡ ನಡಿಬಾರ್ದು. ಯಾವ ಹೆಣ್ಣು ಮಗಳ ಮೇಲೂ ಈ ಥರ ದುಷ್ಕೃತ್ಯ ನಡಿಬಾರ್ದು. ಯಾಕಂದ್ರೆ ನಮ್ಮ ಭಾಗದಲ್ಲಿ ಒಂಟಿ ಮನೆಗಳೇ ಜಾಸ್ತಿ ಇದ್ದಾವೆ. ಹಾಗಾಗಿ ಘನಘೋರ ಶಿಕ್ಷೆ ಆಗಲೇಬೇಕು, ತಪ್ಪಿತಸ್ಥನ ವಿರುದ್ಧ ಕಾನೂನು ಕ್ರಮಗಳು ನಡಿಲೇಬೇಕು. ಹಾಗೂ ಇನ್ನು ಮುಂದೆ ಆ ಥರದ್ದು ಯಾವುದೇ ನೀಚ ಕೃತ್ಯ ಮಾಡ್ತಕ್ಕಂಥ ಕಠಿಣ ಶಿಕ್ಷೆಯನ್ನು ನೀವು ಸ್ಥಳದಲ್ಲೇ ನೀಡಿ ನಂತರ ಕಾನೂನಿಗೆ ಒಪ್ಪಿಸಬೇಕು ಅಂತ ಬಿಟ್ಟು ನಾವು ಈ ಮೂಲಕ ನಿಮ್ಗೆ ಮನವಿ ಮಾಡ್ತಿದ್ದೀವಿ.
ಆಯ್ತು, ನಿಮ್ಮ ಮನವಿ ತೊಗೊಂಡಿರ್ತೀನಿ. ಸಬ್ ಇನ್ಸ್ಪೆಕ್ಟ್ರು ಆ ಕೆಲಸದಲ್ಲಿದ್ದಾರೆ. ಮುಂದಿನ ತನಿಖೆ ಬಗ್ಗೆ ಕೊಡ್ತೀನಿ, ಆಯಿತಾ?
Okay, thank you. Thank you.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.